ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೋಜ್, ಸೂರ್ಯ ಮತ್ತು ರವಿ ಇಬ್ಬರು ಮೂರು ಜನ ಕೂಡ ಪಾರ್ಟಿನ ಮುಗಿಸ್ಕೊಂಡು, ಡ್ರಿಂಕ್ಸ್ ಪಾರ್ಟಿನ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ಆಗ ಮನೋಜ್ ಅವರು ಹೇಳ್ತಾ ಇರ್ತಾರೆ, ಮಿರ ಮಿರ ಮಿನುಗೋ ಸೂಟು ಮತ್ತು ಆರು ಸಾವಿರಕ್ಕೆ ಮೇಕಪ್ಪು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ಇವನು ನನಗೇ ದೋಖ ಮಾಡೋಕೆ ಹೊರಟಿದ್ನಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಅವರು ಸೂರ್ಯ ಅವ್ರಿಗೆ ಹೇಳ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಒಬ್ಬರಿಗೆ ಮೋಸ ಮಾಡೋದು ತಪ್ಪು ಕಣೋ ಅಂತ ಹೇಳ್ತಾರೆ. ಆಗ ಸೂರ್ಯ ಮತ್ತೆ ಹೇಳ್ತಾರೆ, ಬೇರೆಯವರಿಂದ ಸತ್ಯ ಗೊತ್ತಾಗಿ ನಮ್ಮ ಮನೆಗೆ ಬಂದು ಸತ್ಯ ಏನಾದರೂ ಗೊತ್ತಾದರೆ ಅಪ್ಪನ ಗತಿ ಏನಾಗಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ್, ನಮ್ಮ ಅಪ್ಪನಿಗೆ ನಾನು ನೋಡ್ಕೊತೀನಿ ಕಣೋ ಅಂತ ಹೇಳ್ತಾರೆ. ಆಗ ರವಿ ಅವರು ಕೂಡ ಹೇಳ್ತಾರೆ, ಸೂರ್ಯ ಮಾಡಿದ್ದೇ ಸರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯ ಕೇಳ್ತಾರೆ meena ಅವರಿಗೆ, ನಾನು ಹೇಳಿದ್ದು ಸರಿನಾ ತಪ್ಪಾ, ನಾನು ಮಾಡಿದ್ದು ಸರಿ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ meena ಅವರು ಹೇಳ್ತಾರೆ, ನೀವು ಹೇಳಿದ್ದು ಸರಿಯೇ, ಆದರೆ ಕುಡಿದು ಹೇಳಿದ್ದು ತಪ್ಪು ನೀವು ಅಂತ ಹೇಳಿಬಿಟ್ಟು meena ಅವರು ಸೂರ್ಯ ಅವ್ರ ಮೇಲೆ ಸಿಟ್ಟಾಗ್ತಾರೆ. ಆಗ ರೋಹಿಣಿಯವರು ಹೇಳ್ತಾರೆ, ರೋಹಿಣಿಯವ್ರ ಫ್ರೆಂಡ್ ಅಲ್ಲಿರ್ತಾರಲ್ಲ ಅವರಿಗೆ ಹೋಗಿ ನಿನ್ನ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ಅವರನ್ನು ಅಲ್ಲಿಂದ ಕಳಿಸ್ತಾರೆ. ಆಗ ಶ್ರುತಿಯವರು ಕೂಡ ರವಿ ಅವ್ರಿಗೆ ಬೈತಾ ಇರ್ತಾರೆ, ಯಾಕೋ ಕುಡ್ದಿದ್ದು ಅಂತ ಹೇಳ್ಬಿಟ್ಟು. ನಾನು ಕುಡ್ದಿಲ್ಲಮ್ಮ, ಈ ಮನೋಜನೇ ಟೇಬಲ್ ಮ್ಯಾನರ್ಸ್ ನೋಡಬೇಕು, ಬಾ ಸ್ವಲ್ಪ ಡ್ರಿಂಕ್ಸ್ ಮಾಡಬೇಕಂತೆ ಅಂತ ಹೇಳ್ಬಿಟ್ಟು ಇವನೇ ಕರೆದಿದ್ದು ಅಂತ ಹೇಳ್ಬಿಟ್ಟು ರವಿಯವರು ಹೇಳ್ತಾ ಇರ್ತಾರೆ ಶ್ರುತಿಯವ್ರಿಗೆ. ಆಗ ಮೂರು ಜನನೂ ಟೈಟ್ ಆಗಿರ್ತಾರೆ, ಅಂದರೆ ಕುಡ್ದಿರ್ತಾರೆ, ಮನೋಜ, ಸೂರ್ಯ ಮತ್ತು ರವಿಯವರು. ಆಗ meena, ರೋಹಿಣಿ ಮತ್ತು ಶ್ರುತಿ ಸೇರಿ ಮೂರು ಜನನೂ ಅವರಿಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅಲ್ಲ ಕಣೋ, ಕುಡ್ದಾಗ ಸ್ಟ್ರೈಟಾಗಿ ನಮ್ಮ ಮನೆಗೆ ಹೋಗಬೇಕು, ಇದ್ಯಾವುದೋ ಬೆಂಕಿ ಪಟ್ಟಣ ಇದ್ದಂಗಿದೆ, ಈ ಮನೆಗೆ ನಾವು ಬಂದಿದ್ದಿಲ್ವಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಅವರು ರೋಹಿಣಿಯವ್ರಿಗೆ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು, ಇಲ್ಲ ಕಣ್ರಿ, ಇದೇ ಮನೆ, ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಮನೆ ಕಣ್ರಿ, ಇದೇ ನಿಮ್ಮ ಮನೆ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಕೂಡ ಹೇಳ್ತಾ ಇರ್ತಾರೆ. ಆಗ ಮೂರು ಜನನೂ ಸೇರಿಬಿಟ್ಟು ಹೋಗಿ ಡೋರ್ನ ನಾಕ್ ಮಾಡ್ತಾರೆ. ಅಪ್ಪ ಬಾಗಿಲು ತೆಗೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಹೊರಗಡೆ ಬರ್ತಾರೆ. ಬಂದುಬಿಟ್ಟು ಏನರೋ ಅವಸ್ಥೆ ಇದು, ಏನರೋ ಇದು ನೀವು ಮಾಡಿರೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೈತಾ ಇರ್ತಾರೆ. ಆಗ ಏನರಮ್ಮ ನೀವು ಮನೆ ಸೊಸೆ ಅಂದರೆ ಏನರಮ್ಮ ನೀವು ಈ ಥರ ಎಲ್ಲ ಕುಡ್ದಿದ್ದಾರೆ, ನೀವು ಏನು ಮಾಡ್ತಿದ್ರಮ್ಮ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೇಳ್ತಾರೆ. ಆಗ ಸು meena ಅವರು ಹೇಳ್ತಾರೆ, ಇಲ್ಲ ಮಾವ, ಇವರು ಕುಡ್ ಇವರು ಸೂರ್ಯ ಅವರು ಕುಡ್ದಿದ್ದು ಅಲ್ಲ, ಕುಡಿಸಿದ್ದು ಅಲ್ಲ, ಟೇಬಲ್ ಮ್ಯಾನರ್ಸು ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಇವರೇ ಹೇಳಿದ್ದು ಅಂತ ಹೇಳಿಬಿಟ್ಟು ಮನೋಜ್ ಕಡೆ ಕೈ ತೋರಿಸ್ತಾರೆ meena ಅವರು. ಆಗ ಅಲ್ಲಿಗೆ ಶಾಂತಿ ಕೂಡ ಬರ್ತಾರೆ. ಏನರೋ ಇದು, ಏನರೋ ನಿಮ್ಮ ಕತೆ ಅಂತ ಹೇಳಿಬಿಟ್ಟು ಶಾಂತಿಯವರು ಏನರೋ ಆಯ್ತು ಇವರಿಗೆ ಅಂತ ಹೇಳಿದಾಗ, ಮೂರು ಜನನೂ ಕುಡ್ದು ಬಂದುಬಿಟ್ಟಿದ್ದೀರಲ್ರೋ ಅಂತ ಹೇಳಿಬಿಟ್ಟು ಶಾಂತಿಯವರು ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ನೀನು ಸುಮ್ಮನೆ ನಿಂತ್ಕೊಳ್ಳೆ ನೀನು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಮೀ ಶಾಂತಿಯವ್ರಿಗೆ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಇವ್ರು ಮೂರು ಜನನೂ ಕೂಡ ಕುಡಿದು ಕುಡ್ದಿದ್ದಾರೆ, ಒಳಗಡೆ ಬರೋ ಹಾಗಿಲ್ಲ ಅಂತ ಹೇಳಿಬಿಟ್ಟು ಮೂರು ಜನನೂ ಹೊರಗಡೆ ಬಿಟ್ಬಿಟ್ಟು ಸೊಸೆಂದ್ರನ್ನ ಒಳಗಡೆ ಕರ್ಕೊಂಬಿಟ್ಟು ಒಳಗಡೆ ಹೋಗ್ತಾರೆ. ಇವ್ರು ಮೂರು ಜನ ಕೂಡ ಅಲ್ಲಲ್ಲೇ ಮನೋಜ್, ಸೂರ್ಯ ಮತ್ತು ರವಿ ಕೂಡ ಮೂರು ಜನನೂ ಬಾಗ್ಲ ಹತ್ರನೇ ಅಲ್ಲೇ ಮಲ್ಕೊಂಡಿರ್ತಾರೆ.
ಆಗ ಮಧ್ಯರಾತ್ರಿಯಲ್ಲಿ meena ಕೂಡ ಹೊರಗಡೆ ಬರ್ತಾರೆ. meena ಬಂದುಬಿಟ್ಟು ಸೂರ್ಯ ಅವ್ರಿಗೆ ಮಾತಾಡಿಸ್ತಾರೆ. ಆಗ ಸೂರ್ಯ ಅವರು meena ಅವ್ರಿಗೆ ಹೇಳ್ತಾರೆ, ಒಳಗಡೆ ಕರ್ಕೊಳ್ಳಮ್ಮ, ನಿನಗೆ ಬಂದುಬಿಟ್ಟು ದೃಷ್ಟಿ ತೆಗಿತೀನಿ, ಇವತ್ತು ಪಾರ್ಟೀಲಿ ನೀನು ತುಂಬ ಸೂಪರಾಗಿ ಕಾಣಿಸ್ತಿದ್ದೆ ಅಂತ ಕುಡ್ದಿದ್ದ ಮತ್ತಲ್ಲೂ ಕೂಡ ಸೂರ್ಯ ಅವರು meena ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಸು meena ಅವರು ಕೂಡ ನೀವು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರಿ ಕಣ್ರಿ ಅಂತ ಹೇಳಿಬಿಟ್ಟು meena ಅವರು ಕೂಡ ಹೇಳ್ತಾರೆ. ಆಗ ಇಬ್ಬರು ಕೂಡ ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು, ಅಲ್ಲಮ್ಮ ನನಗೊಂದು ಲೋಟ ನೀರಾದರೂ ಕೊಡಮ್ಮ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಕೇಳ್ತಾರೆ. ಆಗ ಒಂದು ನಿಮಿಷ ತಡೀರಿ ತರ್ತೀನಿ ಅಂತ ಹೇಳಿಬಿಟ್ಟು meena ಅವರು ಒಳಗಡೆ ಹೋಗಿ ನೀರು ಬಾಟಲ್ನ ತೊಗೊಂಬರ್ತಾರೆ. ಅಲ್ಲಿ ಆವಾಗ ಅಲ್ಲಿ ರೋಹಿಣಿ ಬಂದುಬಿಟ್ಟು ಮನೋಜ್ ಹತ್ರ ಫೋನ್ ಇರುತ್ತೆ, ಸೂರ್ಯ ಅವ್ರ ಫೋನು ಮನೋಜ್ ಜೋಬಲ್ಲಿ ಹಾಕಿರ್ತಾರೆ ರೋಹಿಣಿಯವರು, ಅದನ್ನು ತೊಗೋಬೇಕು ಅಂತ ಒದ್ದಾಡ್ತಾ ಇರ್ತಾರೆ. ಆಗ ಸೂರ್ಯ ಮತ್ತು meena ಇಬ್ಬರು ಕೂಡ ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಬಾರಮ್ಮ meena ಇಲ್ಲೇ ಕೂತ್ಕೋ ಬಾ, ಒಂದು ಹತ್ತು ನಿಮಿಷ ಕೂತ್ಕೊಂಡು ಮಾತಾಡ್ಬಾ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಕುಂದ್ರಿಸ್ಕೊತಾರೆ. ಕೂತ್ಕೊಂಡು ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ರೋಹಿಣಿಯವರು ಒಳಗೆ ಹೊರಗೆ ಒಳಗೆ ಹೊರಗೆ ಓಡಾಡ್ತಾ ಇರ್ತಾರೆ. ಯಾಕಂದರೆ ಹೇಗೆ ನಾನು ಫೋನ್ ತೊಗೋಬೇಕು ಅಂತ ಹೇಳಿಬಿಟ್ಟು ಒದ್ದಾಡ್ತಾ ಇರ್ತಾರೆ. ಆಗ meena ಮತ್ತು ಸೂರ್ಯ ಮತ್ತೆ ರೊಮ್ಯಾಂಟಿಕ್ಕಾಗಿ ಮಾತಾಡ್ಕೊಂಡು ಕೂತಿರ್ತಾರೆ, ಬಾಗ್ಲ ಹತ್ರನೇ ಕೂತಿರ್ತಾರೆ. ಆಗ ರೋಹಿಣಿಯವರಿಗೆ ಒಂದು ಫೋನ್ ಕೂಡ ಬರುತ್ತೆ. ಅವ್ರ ಫ್ರೆಂಡ್ ಅವರಿಗೆ ಕಾಲ್ ಮಾಡಿರ್ತಾರೆ. ಬಂದುಬಿಟ್ಟು ಫೋನ್ನ ರಿಸೀವ್ ಮಾಡ್ತಾರೆ. ಆಗ ಏನೇ ಫೋನ್ ರಿಸೀವ್ ಮಾಡಿಬಿಟ್ಟಿದ್ಯಾ ಅಂತ ಕೇಳಿದಾಗ, ಫೋನ್ ರಿಸೀವ್ ಮಾಡಿದೆ ನನ್ನ ಹತ್ರ ಮಾತಾಡೋಕ್ಕೆ ಆಗುತ್ತೇನೆ ಅಂತ ಹೇಳಿಬಿಟ್ಟು ರೋಹಿಣಿಯವರು ಅವ್ರ ಫ್ರೆಂಡಿಗೆ ಹೇಳ್ತಾರೆ. ಅದೆಲ್ಲ ಕಣೆ, ಸೂರ್ಯ ಅವ್ರ ಫೋನ್ ತೊಗೊಂಡ ಅಂತ ಕೇಳಿಬಿಟ್ಟು ಕೇಳಿದ್ದು ನಾನು ನಿನಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಬ್ಬರು ಕೂಡ ಹಾಗೆ ಮಾತಾಡ್ತಾ ಇರ್ತಾರೆ. ಇಲ್ಲ ಕಣೆ, ಆ ಫೋನ್ ಎಷ್ಟೇ ಕುಡ್ದಿದ್ರು ಸೂರ್ಯ ಮೊಬೈಲ್ ಮಾತ್ರ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮೊಬೈಲ್ ಮಾತ್ರ ಬಿಡಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ನನ್ನ ಸೂರ್ಯನಿಂದ ಮೊಬೈಲ್ ತೆಗೆಯೋದು ತುಂಬ ಕಷ್ಟ ಕಣೆ, ಏನೇ ಕುಡ್ದಿದ್ರು ಅದು ಸಿಗೋದಿಲ್ಲ. ಈಗ ನಾನು ಸೂರ್ಯ ಮೊಬೈಲ್ನ ಮನೋಜ್ ಜೋಬಲ್ಲಿ ಹಾಕಿದ್ದೀನಿ, ಅದು ತೊಗೊಳ್ಳೋದೇ ಕಷ್ಟ ಕಣೆ, ಆಗ್ತಾಯಿಲ್ಲ. ನಮ್ಮ ಮಾವ ಅವರು ಅವರನ್ನು ಇವತ್ತೇ ಹೊರಗಡೆ ಹಾಕಿದ್ದಾರೆ, ಡ್ರಿಂಕ್ಸ್ ಮಾಡಿ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನಮ್ಮ ಮಾವ ಇವತ್ತೇ ಅವರಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಕಣೆ, ಇವತ್ತು ಮೂರು ಜನನೂ ಹೊರಗಡೆ ಮಲ್ಕೋಬೇಕು ಅಂತ. ಆದರೆ ಮನೋಜ್ ಜೋಬಲ್ಲಿ ಮೊಬೈಲ್ ಇದೆ, ನಾನು ಹೇಗೆ ತೊಗೊಳ್ಳೋದು ಅಂತ ಹೇಳಿಬಿಟ್ಟು ರೋಹಿಣಿಯವರು ಒದ್ದಾಡ್ತಾ ಇರ್ತಾರೆ. ಆಗ ರೋಹಿಣಿ ಫ್ರೆಂಡ್ ಹೇಳ್ತಾರೆ, ಅಲ್ಲ ಕಣೆ ಇಡೀ ರಾತ್ರಿ ಕುತ್ಕೊತಾರೇನೆ ಅಲ್ಲಿ ಜೊತೇಲಿ ಅಂತ ಹೇಳ್ತಾರೆ. ಆವಾಗ ಏ ಅಲ್ಲ ಕಣೆ, ಸೂರ್ಯ ಮತ್ತು meena ತುಂಬ ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾಯಿದ್ರು ಕಣೆ, ಕೇಳೋಕ್ಕೆ ಒಂದು ಚಂದ, ಈಗಲೂ ಮಾತಾಡ್ತಿದ್ದಾರೇನೆ ಅಂತ ಹೇಳ್ತಾರೆ. ಹೌದು ಕಣೆ, ಹೌದು ಕಣೆ, ಇನ್ನೂ ಮಾತಾಡ್ತಾ ಇದ್ದಾರೆ, ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಇಬ್ಬರು ಡಿಸ್ಕಷನ್ ಮಾಡ್ತಾರೆ. ಇವತ್ತಿನ ಸಂಚಿಕೆ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you.